ಶಿಕ್ಷಕರು ಯಾಕೆ ಓಟ್ ನಿಮ್ಗೆ ಯಾವ ಯಾವ ಕಾರಣಕ್ಕೋಸ್ಕರ ನಿಮ್ಗೆ ಅವರು ಓಟ್ ಕೊಟ್ಟರು?
ಶಿಕ್ಷಕರ ನೋವು ನಲಿವು ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅದಕ್ಕಾಗಿ ನಾನು ವಿಧಾನ ಪರಿಷತ್ ಅನ್ನ ಈ ಇಂಟೆಲೆಕ್ಚುಯಲ್ ಫ್ಲೋರ್ ನಲ್ಲಿ ನನ್ನಂತ ಅಂದ್ರೆ ಒಬ್ಬ ಶಿಕ್ಷಕರ ಇಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ.
ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸ್ಲಿಕ್ಕೆ, ಕಾಂಗ್ರೆಸ್ ಅಭ್ಯರ್ಥಿಯನ್ನ ಸೋಲಿಸ್ಲಿಕ್ಕೆ ಅಖಾಡಕ್ಕೆ ಇಳಿಸಿದ್ದಾರೆ ಅಂತ ಒಂದು ಚರ್ಚೆ ನಡೀತಿದೆ. ಇವೆರಡು ಟೀಕೆಗಳಿಗೆ ನಿಮ್ಮ ಉತ್ತರ ಏನು?
ಸನ್ಮಾನ್ಯ ಮಹಾದೇವಪ್ಪನವರನ್ನು ಕೂಡ ನಾನು ಭೇಟಿ ಮಾಡಿಲ್ಲ, ನಾನು ಮಾತಾಡ್ತಾ ಇಲ್ಲ. ಎರಡನೇದಾಗಿ ವಿವೇಕಾನಂದ ಅವರು ನನ್ನ ಪರಿಚಯನೇ ಇಲ್ಲ. ಹಾಗಾಗಿ ಈ ಎಲ್ಲ ಆರೋಪಗಳು, ನನ್ನ ಮೇಲೆ ಇರ್ತಕ್ಕಂಥ ಆರೋಪಗಳು ಸುಳ್ಳು ಸುಳ್ಳು.
ಚುನಾವಣೆಗೆ ನಿಂತಿರ್ತಕ್ಕಂಥದ್ದು ಗೆಲ್ಬೇಕು ಅಂತನ ಅಥವಾ ನನಗೊಂದು ಅನುಭವ ಆಗ್ಬೇಕು ಅಂತನ? ನಾನು ಎರಡು ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀನಿ, ನಿಜವಾಗ್ಲೂ ನಾನು ಎಷ್ಟು ಓಟ್ ತಗೊಳ್ತೀನಿ ಅಂತ ಟೆಸ್ಟ್ ಮಾಡಕ್ ನಿಂತಿದ್ರೆ ಹೇಗೆ?
ನನ್ನ ಮೊದಲ ಪ್ರಯತ್ನ ಗೆಲ್ಲೇಬೇಕು ಈ ಚುನಾವಣೆಯಲ್ಲಿ. ಗೆದ್ದು ಶಿಕ್ಷಕ ಸಮೂಹಕ್ಕೆ ಏನಾದರೂ ನನ್ನಿಂದ ಒಂದು ಸಹಾಯ ಮಾಡಬೇಕು ಅನ್ನೋದೇ ಪ್ರಥಮ ಆದ್ಯತೆ.
ಈ ಈ ಬಾರಿ ನಡೀತಾ ಇರ್ತಕ್ಕಂಥ ಒಂದು ಚುನಾವಣೆಯಲ್ಲಿ ಜನ ಜನ ಕಾಂಚಾಣ ಸದ್ ಮಾಡ್ತಾ ಇದೆ. ಇಂತಹ ಒಂದು ಕಾಲಘಟ್ಟದಲ್ಲಿ ಪ್ರಾಮಾಣಿಕರಾಗಿ ನಾವೇನು ಒಂದ್ ರೂಪಾಯಿನೂ ಖರ್ಚು ಮಾಡದೇನೆ ಒಂದು ಊಟ ಟೀ ಕಾಫಿನೂ ಕೊಡಿಸ್ತೇನೆ, ಗೆಲ್ತೀನಿ ಅಂತ ಹೇಳ್ತಿದ್ರಲ್ಲ, ಹೇಗ್ ಸಾಧ್ಯ ಅಂತ?
ಯಾರು ಏನೇ ಆಮಿಷ ತೋರಿಸಿದ್ರು ಕೂಡ ನಮ್ಮೆಲ್ಲ ಶಿಕ್ಷಕರು ಪ್ರಜ್ಞಾವಂತರು, ಸ್ನೇಹಮಯಿಗಳು, ಒಳ್ಳೆಯ ಹೃದಯವಂತ, ಪ್ರಾಮಾಣಿಕತೆ ಅನ್ನೋದು ಇನ್ನೂ ಇದೆ.
ನಾಲ್ಕು ಜಿಲ್ಲೆಗಳು ಈ ಒಂದು ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಬರುತ್ತೆ. ನೀವು ಯಾವಾಗ್ಲಿಂದ ಪ್ರಚಾರದಲ್ಲಿದ್ದೀರಾ, ಯಾವ ರೀತಿ ಒಡನಾಟದಲ್ಲಿದ್ದೀರಾ, ಏನಂತ ಓಟ್ ಕೇಳ್ತಾ ಇದ್ದೀರಾ ಅಂತ?
ರಾಜಕಾರಣಿ ಅಂತ ನನ್ನ ಗುರುತಿಸಲ್ಲ ಅವರು. ನಾನು ಅವ್ರಿಗೆ ಹೇಳಿದ್ದೀನಿ, I am not a politician, I am a teacher, I am professionally teacher. ನಾನು ಬೇಸಿಕಾಗಿ ಟೀಚರ್ ಆಗಿರೋದ್ರಿಂದ ಸಮಸ್ಯೆಗಳೆಲ್ಲಿದೆ ಅಲ್ಲಿಗೆ ನಾನು ಬರ್ತಾ ಇದ್ದೀನಿ.
ದಕ್ಷಿಣ ಶಿಕ್ಷಕರ ಕ್ಷೇತ್ರ ಏನಿದೆ, ಮೈಸೂರು ಸೇರಿದಂತೆ ಚಾಮರಾಜನಗರ, ಮಂಡ್ಯ ಮತ್ತು ಹಾಸನ ಬರುತ್ತೆ. ಈ ಒಂದು ಕ್ಷೇತ್ರದಲ್ಲಿ ಈ ಬಾರಿ ಒಂದು ರೀತಿ ರಣಕಣ ಏರ್ಪಟ್ಟಿದೆ. ಒಂದು ಕಡೆ J D S B J P ಅಭ್ಯರ್ಥಿಯ ಪ್ರಚಾರದ ಸ್ಟೈಲ್ ಬೇರೆ ಥರ ಆದರೆ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಸೂರಿನವರೇ, ಹೇಳಿ ಕೇಳಿ ಜೆ ಡಿ ಎಸ್ನಲ್ಲಿ ಪರಿಷತ್ ಸದಸ್ಯರಾಗಿದ್ದಂಥ ಮರಿತಿಬ್ಬೇಗೌಡರನ್ನ ಕರ್ಕೊಂಡು ಬಂದು ಅವ್ರನ್ನ ಕಾಂಗ್ರೆಸ್ ಅಭ್ಯರ್ಥಿ ಮಾಡಿದ್ದಾರೆ. ಇದರ ನಡುವೆ ಬಿ ಎಸ್ ಪಿ ಇರ್ಬೋದು, ಎಸ್ ಡಿ ಪಿ ಇರ್ಬೋದು, ಒಂದಷ್ಟು ಚಳುವಳಿಯ ಹಿನ್ನೆಲೆ ಉಳ್ಳಂತಹ ಪ್ರಜ್ಞಾವಂತ ಸಮುದಾಯ ಈಗ ಹೊಸ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದೆ. ಈ ಒಂದು ಅಭ್ಯರ್ಥಿಯ ಹಿನ್ನೆಲೆ ಮತ್ತು ಅವರು ವರ್ಕ್ ಮಾಡಿರ್ತಕ್ಕಂಥ ರೀತಿ ಈಗ ಸಾಕಷ್ಟು ಚರ್ಚೆ ಆಗ್ತಿದೆ. ಯಾಕಂದರೆ ಬಿ ಎಸ್ ಪಿ ಒಂದು ರಾಷ್ಟ್ರೀಯ ಪಕ್ಷವಾಗಿದ್ದರೂ ಕೂಡ ಬಿ ಎಸ್ ಪಿಗಿಂತ ನಾವು ಜಾಸ್ತಿ ಓಟ್ ತಗೊಳ್ತೀವಿ ಅನ್ನೋ ಒಂದು ವಿಚಾರದಲ್ಲಿ ಅವರು ಕಾನ್ಫಿಡೆನ್ಸ್ ಆಗಿದ್ದಾರೆ. ಈ ಒಂದು ಚುನಾವಣೆ ಒಂದು ವೇಳೆ ಯಾವುದೇ ರೀತಿಯ ಕರಪ್ಷನ್ ಇಲ್ಲದೆ ನಡೆದಂಥ ಸಂದರ್ಭದಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿ ಆದರೂ ಕೂಡ ಗೆಲುವನ್ನು ಸಾಧಿಸ್ತೀನಿ ಅಂತೇಳಿ ಮತಬೇಟೆಗೆ ಇಳಿದಿದ್ದಾರೆ. ನಿವೃತ್ತ D D P U Nagamallesh ಅವರು ನಮ್ಮೊಟ್ಟಿಗಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ಅವರು ಅಖಾಡದಲ್ಲಿದ್ದಾರೆ. ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಶಿಕ್ಷಣ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡಿದವರು, ಎರಡು ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಯಾಗಿ ಕೆಲಸ ಮಾಡಿದರು, ಡಿ ಡಿ ಪಿ ಯು ಆಗಿ. ಈಗ ಮತ್ತೊಂದು ಪರೀಕ್ಷೆಗೆ, ಅಗ್ನಿ ಪರೀಕ್ಷೆಗೆ ಬಂದಿದ್ದೀರಾ, ಪರಿಷತ್ ಚುನಾವಣೆ ಅಖಾಡಕ್ಕೆ ಇಳಿದಿದ್ದೀರಾ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ದೀರಾ. ಹೇಗಿದೆ ಸರ್ ರೆಸ್ಪಾನ್ಸು ಟೀಚರ್ಸ್ದು?
ತುಂಬ ಚೆನ್ನಾಗಿದೆ. ಎಲ್ಲ ಟೀಚರ್ಸು ಮತ್ತು ನನ್ನ ಎಲ್ಲ ಹಿತೈಷಿಗಳು ನನ್ನ ತುಂಬ ಎನ್ಕರೇಜ್ ಮಾಡ್ತಾಯಿದ್ದಾರೆ. ಹಾಗಾಗಿ ನನಗೆ ಒಂದು ಒಳ್ಳೆಯ ಉತ್ತಮವಾದ ಅವಕಾಶ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಅವಕಾಶ ಓಕೆ, ಒಳ್ಳೆ ಅಲೆ ಓಕೆ. ನಿಮಗೆ ಜನ ಯಾ ಇವರು ಈ ಶಿಕ್ಷಕರು ಯಾಕೆ ಓಟ್ ಹಾಕಬೇಕು ಸರ್? ನಿಮ್ಗೆ ಯಾನ್ ಯಾವ ಕಾರಣಕ್ಕೋಸ್ಕರ ನಿಮಗೆ ಅವರು ಓಟ್ ಕೊಡಬೇಕು? ಅವ್ರಿಗೆ ಏನು ಅಶ್ಯೂರ್ ಮಾಡಿ ಮಾಡ್ತಿದ್ದೀರಾ?
ನಾನೊಬ್ಬ ಟೀಚರು. ಯಾಕೆಂದರೆ ನಾನು ಎಮ್ ಎಸ್ ಸಿ ಮಾಡಿ ಎಮ್ ಫಿಲ್ ಮಾಡಿ ನಂತರ ನಾನು ಉಪನ್ಯಾಸಕನಾಗಿ ಪ್ರಾಂಶುಪಾಲರಾಗಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ನಾನು ಎರಡೂವರೆ ವರ್ಷಗಳ ಕಾಲ ನಾನು ಉಪನಿರ್ದೇಶಕನಾಗಿ ನಾನು ಸೇವೆ ಸಲ್ಲಿಸಿದ್ದೇನೆ. ಚಾಮರಾಜನಗರ ಮತ್ತು ಮೈಸೂರು, ಹಾಗೆ ಮಂಡ್ಯದಲ್ಲಿ ಉಪನ್ಯಾಸಕನಾಗಿ ಪ್ರಾಂಶುಪಾಲರಾಗಿ ನಾನು ಮಂಡ್ಯ ಜಿಲ್ಲೆಯಲ್ಲೂ ಕೂಡ ನಾನು ಸರ್ವಿಸ್ ಮಾಡಿದ್ದೇನೆ. ಸೊ ಹೀಗಾಗಿ ಈ ಮೂರು ಜಿಲ್ಲೆಗಳ ಪರಿಚಯ ನನಗೆ ಚೆನ್ನಾಗಿದೆ. ಹಾಗಾಗಿ ನನ್ನ ಈ ಮೂವತ್ತು ವರ್ಷದ ವರ್ಷದಗಳ ಸರ್ವೀಸಲ್ಲಿ ಸೇವೆಯಲ್ಲಿ ಶಿಕ್ಷಕರ ನೋವು ನಲಿವು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹಾಗೆ ಅದಕ್ಕಾಗಿ ನಾನು ವಿಧಾನ ಪರಿಷತ್ ಅನ್ನೋ ಈ ಇಂಟೆಲೆಕ್ಚುಯಲ್ ಫ್ಲೋರ್ನಲ್ಲಿ ನನ್ನಂಥ ಅಂದರೆ ಒಬ್ಬ ಶಿಕ್ಷಕರ ಇಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ನನಗಿಂತ ಹೆಚ್ಚಾಗಿ ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರು, ನನ್ನ ಶಿಕ್ಷಕರು ಇವರೆಲ್ಲರೂ ಕೂಡ ಕೊಟ್ಟಂಥ ಈ ಎನ್ಕರೇಜ್ ಇದೆಯಲ್ಲ, ಇದು ಈ ಎನ್ಕರೇಜ್ ನನ್ನನ್ನು ಇಲ್ಲಿ ಸ್ಪರ್ಧೆಗೆ ಕರ್ಕೊಬಂದಿದೆ. ಈ ಚುನಾವಣಾ ಕಣಕ್ಕೆ ಇಳಿಸಿದವರು ಎಲ್ಲ ನನ್ನ ಹಿತೈಷಿಗಳು. ಈಗ ನೋಡಿ, ನನ್ನ ಜೊತೆ ಕ್ಯಾನ್ವಾಸ್ ಮಾಡ್ತಾಯಿದ್ದಾರೆ, ನನ್ನ ಜೊತೆ ಬರ್ತಾಯಿದ್ದಾರೆ. ನೀವು ನೋಡಿಲ್ಲ, ನೀವು ನನ್ನ ಜೊತೆ ಯಾರು ಬರ್ತಾ ಇದ್ದಾರೆ ಅಂತಂದರೆ ಯೂನಿವರ್ಸಿ ಯೂನಿವರ್ಸಿಟಿ ನಮ್ಮ ರಿಟೈರ್ಡ್ ಪ್ರೊಫೆಸರ್ ಇದ್ದಾರೆ, ಡಾಕ್ಟರ್ ಮಧುಸೂದನ್ ಅಂತ ಪ್ರೊಫೆಸರ್. ಅವರು ನನ್ನ ಪರವಾಗಿ ಬಂದು ಚುನಾವಣಾ ಕಣದಲ್ಲಿ ಅಂತ ನನಗೆ ನನ್ನ ಪ್ರ ಪರವಾಗಿ ಪ್ರಚಾರ ಮಾಡ್ತಾಯಿದ್ದಾರೆ. Chennakeshava ಅಂತ ಇದ್ದಾರೆ. ಹಾಗೆ ನನ್ನ ಜೊತೆ ಇನ್ನು ಬರ್ತಕ್ಕಂಥ ಪ್ರಿನ್ಸಿಪಾಲ್ಸು ಪ್ರೊಫೆಸರ್ ನಂಜುಂಡಸ್ವಾಮಿ ಆಗಿರ್ಬೋದು, ಮಂಜುನಾಥ್ ಆಗ್ಬೋದು, ಮಹಾದೇವ್ ಮಹಾದೇವ ಸ್ವಾಮಿ ಆಗ್ಬೋದು, ಆಮೇಲೆ ಹೀಗೆ ನನ್ನ ಜೊತೆ ಬರ್ತಕ್ಕಂಥ ಎಲ್ಲ ನನ್ನ ಹಿತೈಷಿಗಳು ಈ ನಿವೃತ್ತ ಪ್ರಾಂಶುಪಾಲರು ಹಾಗೂ ಪ್ರೊಫೆಸರ್ಸ್ಗಳು. ಹಾಗಾಗಿ ನನಗೆ ಇಂಥ ಒಂದು ಈ ಯಾವುದು ಶಿಕ್ಷಕರ ಸಮೂಹವೇ ಕೂಡ ನನಗೆ ಎನ್ಕರೇಜ್ ಕೊಟ್ಟಿದೆ ಅಂತ ನನ್ನ ಭಾವನೆ.
ಸರ್, ಈಗ ನೀವು ಹೇಳ್ತಾ ಇದ್ರಿ ಇಷ್ಟೆಲ್ಲ ಪ್ರಾಮಾಣಿಕರಿದ್ದೀರಿ, ಸಾಕಷ್ಟು ಪ್ರೊಫೆಸರ್ಗಳು, ಉಪನ್ಯಾಸಕರು ಎಲ್ಲರೂ ಕೂಡ ನಿಮ್ಮ ಜೊತೆಗಿದ್ದಾರೆ. ಈ ಈ ಬಾರಿ ನಡೀತಾ ಇರ್ತಕ್ಕಂಥ ಒಂದು ಚುನಾವಣೆಯಲ್ಲಿ ಜನ ಜನ ಕಾಂಚಾಣ ಸದ್ದು ಮಾಡ್ತಾ ಇದೆ, ಬಾರ್ಗಳಲ್ಲಿ ಗುಂಡು ದುಂಡು ತುಂಡಿನ ಪಾರ್ಟಿಗಳು ನಡೀತಾ ಇದೆ, ಎನೋಲ್ ಎನಪ್ ಕವರ್ನಲ್ಲಿ ದುಡ್ಡು ಕೊಡ್ತಾ ಇದ್ದಾರೆ, ಡೈರಿ ಒಳಗಡೆ ದುಡ್ಡ ಕೊಡ್ತಾ ಇದ್ದಾರೆ. ಇಂತಹ ಒಂದು ಕಾಲಘಟ್ಟದಲ್ಲಿ ಪ್ರಾಮಾಣಿಕರಾಗಿ ನಾವೇನು ಒಂದು ರೂಪಾಯಿನೂ ಖರ್ಚು ಮಾಡ್ದೇನೆ ಒಂದು ಊಟ ಟೀ ಕಾಫಿನೂ ಕೊಡಿಸ್ತೇನೆ ಗೆಲ್ತೀನಿ ಅಂತ ಹೇಳ್ತಿದ್ರಲ್ಲ, ಹೇಗೆ ಸಾಧ್ಯ ಅಂತ?
ಯಾರು ಏನೇ ಆಮಿಷ ಕೊಳ್ಕ ಕೊಟ್ಟರು ಕೂಡ, ಆಮಿಷಗಳ ತೋರಿಸಿದ್ರು ಕೂಡ ನಮ್ಮೆಲ್ಲ ಶಿಕ್ಷಕರು ಪ್ರಜ್ಞಾವಂತರು, ಸ್ನೇಹಮಯಿಗಳು, ಒಳ್ಳೆಯ ಹೃದಯವಂತರು. ಪ್ರಾಮಾಣಿಕತೆ ಅನ್ನೋದು ಇನ್ನೂ ಇದೆ. ಹಾಗಾಗಿ ಅವ್ರು ಏನೇ ಮಾಡಿದ್ರು ಕೂಡ ಪ್ರಾಮಾಣಿಕ ಶಿಕ್ಷಕರು ಅನ್ನೋ ಒಂದು ಏನಿದೆ ತಂಡ, ಅದು ನನಗೆ ಪ್ರೋತ್ಸಾಹಿಸ ಪ್ರೋತ್ಸಾಹಿಸುತ್ತೆ, ನನಗೆ ತುಂಬ ಎನ್ಕರೇಜ್ ಕೊಡುತ್ತೆ. ಅಂಥ ಒಂದು ತಂಡ ನನ್ನ ಹಿಂದೆ ದೊಡ್ಡ ತಂಡವೇ ಇದೆ. ಹಾಗಾಗಿ ಅದರ ಒಂದು ಸಪೋರ್ಟು ನನಗಿದೆ. ಯಾರು ಏನೇ ಕೊಟ್ಟರು ನಾನು ಪ್ರಾಮಾಣಿಕವಾಗಿ ಕೂಡ ನಾನು ಮತವನ್ನು ಬೇಟೆ ಮಾ ಕೇಳ್ತಾ ಇದ್ದೇನೆ ಹೊರತು ನಾನು ಬೇರೆ ಯಾವುದೇ ಆಮಿಷಗಳಿಗೆ ಒಳಗಾಗಿಲ್ಲ, ನಾನು ಒಳಗಾಗೋದು ಇಲ್ಲ.
ಆಫರ್ ಮಾಡಿಲ್ಲ ನೀವು?
ನಾನೇನು ಆಫರ್ ಮಾಡಲ್ಲ, ನನಗೆ ಆಫರ್ ಮಾಡ್ತಕ್ಕಂಥ ಅವಶ್ಯಕತೆಯೂ ಇಲ್ಲ. ಯಾಕೆ ಅಂತಂದರೆ ನನ್ನ ಸೇವೆಯ ನನ್ನ ಸೇವಾವಧಿಲಿ ನನ್ನ ಸೇವೆಯನ್ನು ನೋಡಿ ಅಂತಂದರೆ ನನ್ನ ಸೇವೆಯನ್ನು ಮೆಚ್ಚಿ ಎಷ್ಟು ನಮ್ಮ ಶಿಕ್ಷಕರ ಸಮೂಹಗಳು ನನ್ನ ಒಡನಾಟಿಗಳಾಗಿದ್ದಾರೆ. ಹಾಗಾಗಿ ಅವ್ರ ಜೊತೆ ಇದು ಇರೋದ್ರಿಂದ ಎಲ್ಲರೂ ಕೂಡ ನನ್ನ ಬೆಂಬಲಿಸ್ತಾರೆ ಅನ್ನೋದು ನನ್ನ ಭಾವನೆ.
ಯಾಕಂದರೆ ನೀವು ಸ್ಪರ್ಧೆ ಮಾಡಿದ ನಂತರ ಒಂದಷ್ಟು ಚರ್ಚೆ, ಆ ಶಿಕ್ಷಕರ ಓಟ್ಗಳನ್ನು ಡಿಸ್ಟರ್ಬ್ ಮಾಡಲಿಕ್ಕೆ ಮೈತ್ರಿಯ ಅಭ್ಯರ್ಥಿಯಲ್ಲಿ ಅಂದರೆ ಮೈತ್ರಿಯಲ್ಲಿ ಇರ್ತಕ್ಕಂಥ ಒಬ್ಬರು ಪ್ರಭಾವಿ ಶಾಸಕರು ಇವರನ್ನು ಆಪ್ರೇಟ್ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಕ್ಕಂತಹ ಓಟ್ಗಳನ್ನು ಡಿಸ್ಟರ್ಬ್ ಮಾಡಬೇಕು, ಮೈತ್ರಿ ಅಭ್ಯರ್ಥಿ ಗೆಲ್ಲಬೇಕು ಅನ್ನೋ ಕಾರಣಕ್ಕೋಸ್ಕರ ನಿಮ್ಮನ್ನು ಅಖಾಡಕ್ಕಿಳಿಸಿದ್ದಾರೆ ಅನ್ನೋ ಒಂದು ಅಪಪ್ರಚಾರ ನಡೀತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಾನು ಯಾವುದೇ ಪಕ್ಷದ ಒಡನಾಟಿಯಲ್ಲ. ಹಾಗಾಗಿ ನಾನು ಈ ಯಾವುದೇ ಪಕ್ಷ ಆಗ್ಬೋದು, ಈ ರಾಜಕೀಯ ಪಕ್ಷಗಳು ಯಾರೂ ನನ್ನನ್ನು ಕರೆದಿಲ್ಲ, ನನ್ನನ್ನು ಯಾರೂ ಮಾತಾಡಿಸಿಲ್ಲ, ನಾನು ಕೂಡ ಅವ್ರ ಹತ್ರ ಹೋಗಿಲ್ಲ. ಸೊ ಹಾಗಾಗಿ ನಾನು ಯಾವುದೇ ಪ್ರಭಾವಕ್ಕೂ ಒಳಗಾಗಿಲ್ಲ. ನಾನು ಯಾವುದೇ ಒಂದೇ ಸಮುದಾಯದ ಓಟ್ಗಳನ್ನು ನಾನು ಇದುವರೆಗೂ ಕೇಳಿಲ್ಲ. ನಾನು ಇಂಥ ಸಮುದಾಯದವರೇ ಓಟ್ ಕೊಡಿ, ಇಂಥವ್ರು ಬೇಡ ಅಂತ ನಾನು ಹೇಳಿಲ್ಲ. ಯಾಕೆಂದರೆ ಎಲ್ಲ ನನ್ನ ಎಲ್ಲ ಸಮುದಾಯದವರು ನನ್ನ ಸನ್ಮಿತ್ರರು. ಹಾಗಾಗಿ ನನ್ನ ಎಲ್ಲ ಸಮುದಾಯದ ಮಿತ್ರರು ನನ್ನ ಬೆಂಬಲಿಸ್ತಾರೆ. ಹಾಗಾಗಿ ನಾನು ಎಲ್ಲಿ ಹೇಳಿದ್ದೀನಿ ಒಂದೇ ಸಮೂಹದ ಸ ಸಮುದಾಯದ ಓಟ್ಗಳನ್ನ ಕೇಳಿದ್ದೀನಿ ಅಂತ ಯಾರೂ ಕೇಳಿಲ್ಲ.
ಯಾಕೆ ಈ ಥರ ಅಪಪ್ರಚಾರ
ಯಾಕಿಂತ ಅಪಪ್ರಚಾರ ಮಾಡ್ತಾಯಿದ್ದಾರೆ? ನಾನು ಎಲ್ಲೂ ನಾನು ಇಂಥ ಒಂದು ಸಮುದಾಯ ಅದು ನಾನ್ಯಾಕೆ ಕೇಳಲಿ?
ಅಲ್ಲಿ ಕೇಳಿದ್ರೆ ಅಪಪ್ರಚಾರ ಯಾಕೆ ನಡೀತಿದೆ? ನೀವು ಕೇಳಿಲ್ಲ, ಅಪಪ್ರಚಾರ ಮಾಡ್ತಿದ್ದಾರೆ ನಿಮ್ಮ ಹೆಸರಲ್ಲಿ.
ಯಾರನ್ನು ನಾನು ಕೇಳಿಲ್ಲ. ಅಪಪ್ರಚಾರ ಮಾಡೋರಿಗೆ ನಿಜವಾಗ್ಲೂ ಅವರು ನನ್ನನ್ನು ಏನೋ ಒಂದು ರೀತಿಯಲ್ಲಿ ಮೂಲೆ ಗುಂಪು ಮಾಡಬೇಕು ಅನ್ನೋದು ಒಂದು ಉದ್ದೇಶ ಇತ್ತು ಅವ್ರಿಗೆ ಇರಬಹುದೇ ಹೊರತು ಆ ರೀತಿ ಏನಿಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಗೊತ್ತಿರ್ಬೋದು ನಾನು ಸ್ಟ್ರಾಂಗ್ ಇದ್ದೀನಿ ಅನಿಸುತ್ತೆ ಅವ್ರಿಗೆಲ್ಲ.
ಅಂದ್ರೆ ನೀವು ಗೆಲ್
ಸೊ ಹಾಗಾಗಿ ಆ ರೀತಿ ನನ್ನ ಮೇಲೆ ಅಪಪ್ರಚಾರ ಮಾಡ್ತಾಯಿದ್ದಾರೆ. ಎಲ್ಲ ನನ್ನ ಶಿಕ್ಷಕ ಬಂಧುಗಳಿಗೆ ನಾನು ಹೇಳ್ತಾ ಇದ್ದೀನಿ, ನಾನು ಯಾವುದೇ ಆಮಿಷ ಆವೇಶಕ್ಕೆ ನಾನು ಒಳಗಾಗೋದಿಲ್ಲ. ನಾನು ಯಾರಿಗೂ ಕೂಡ ನಾನು ಏನಾಗಿಲ್ಲ, ಹಿಂಬಾಲಕರಾಗಿಲ್ಲ. ನನ್ನ ಸ್ವಂತ ಬುದ್ಧಿಯಿಂದ ನಿಮ್ಮಗಳ ಪ್ರ ಬೆಂಬಲದಿಂದ ನಾನು ಇಲ್ಲಿ ಚುನಾವಣೆ ಕಣದಲ್ಲಿದ್ದೇನೆ. ಈ
ಸರ್, ಈಗ ಇನ್ನೊಂದು ವಿಚಾರ ನಡೀತಾ ಇದೆ. ಉಸ್ತುವಾರಿ ಸಚಿವರಿದ್ದಾರೆ ಮೈಸೂರಿನಲ್ಲಿ ಕಾಂಗ್ರೆಸ್ ಪಕ್ಷದವರು. ಮಾದೇವಪ್ಪ ಅವ್ರ ಜೊತೆ ನಿಮ್ಮ ಟೀಮ್ನವರು ಒಂದಷ್ಟು ಜನ ನೀವು ಹೋಗಿ ಕಮಿಟ್ ಆಗಿದ್ದೀರಾ, ಅವರೆಲ್ಲ ಅವ್ರಿಗೆ ಬರ್ತಕ್ಕಂಥ ಓಟ್ಗಳ ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ಸ್ತಾರೆ, ದಯಮಾಡಿ ಅವ್ರ ಮಾತನ್ನು ಕೇಳಬೇಡಿ ಅನ್ನೋದು ಮತ್ತೊಂದು ಅಪಪ್ರಚಾರ ಸ್ಟಾರ್ಟ್ ಆಗಿದೆ.
ಇದುವರೆಗೂ ನಾನು ನಮ್ಮ ಮೈಸೂರು ಮೈಸೂರು ಉಸ್ತುವಾರಿ ಸಚಿವರಾದ ಶ್ರೀಯುತ ಮಾದೇವಪ್ಪನವರನ್ನು ಯಾವುದೇ ಕಾರಣಕ್ಕೂ ಅಂದರೆ ಯಾವಾಗಲೂ ನಾನು ಭೇಟಿ ಮಾಡಿಲ್ಲ, ಅವ್ರು ನನ್ನ ಜೊತೆ ಮಾತಾಡೇ ಇಲ್ಲ. ಇದು ಯಾ ನೋ ಯಾವುದು ಮ್ಯಾಚ್ ಫಿಕ್ಸಿಂಗ್ ಇಲ್ಲವೇ ಇಲ್ಲ.
ಮ್ಯಾಚ್ ಫಿಕ್ಸಿಂಗ್ ಇಲ್ಲ, ನೋ ಮ್ಯಾಚ್ ಫಿಕ್ಸಿಂಗ್. ಹೋರಾಟ ಮಾಡ್ತೀರಾ ಸೋಲ್ಲಿ ಗೆಲ್ಲಿ?
ಹೋರಾಟ ಮಾಡ್ತೀವಿ. ಈಗಾಗಲೇ ಸೋಲಿ ಗೆಲ್ಲಿ ನಾವು ಕಣದಲ್ಲಿದ್ದೀವಿ. ನಾಳೆ ಚುನಾವಣೆ ನಡೀತಾ ಇದೆ, ಇನ್ನು ಬೇರೆ ಪ್ರಶ್ನೆಯೇ ಇಲ್ಲ. ನಾವು ಚುನಾವಣಾ ಕಣದಲ್ಲಿದ್ದೀವಿ.
ಅಲ್ಲ ಸರ್, ಅಷ್ಟು ಜನನೂ ಕೂಡ ಗೆಲ್ಲಬೇಕು ಅಂತಲೇ ನಿಲ್ತಾರೆ. ಬಟ್ ನೀವು ನಿಮ್ಮ ಮೇಲೆ ಒಂದು ಪ್ರಯಾರಿಟಿ ಇದೆ, ನಿಮ್ಮ ಕೆಪಾಸಿಟಿ, ನಿಮ್ಮ ಪ್ರಚಾರ, ನಿಮಗೆ ಯಾವ ರೀತಿ ಶಿಕ್ಷಕರು ರೆಸ್ಪಾನ್ಸ್ ಕೊಟ್ಟರು ಅದ್ರ ಮೇಲೆ ನಾನು ಗೆಲ್ತೀನ, ಸೆಕೆಂಡ್ ಪ್ಲೇಸಿಗೆ ಬರ್ತೀನ, ಥರ್ಡ್ ಪ್ಲೇಸಿಗೆ ಬರ್ತೀನ, ಒಂದು ಕ್ಯಾಲ್ಕುಲೇಷನ್ ಇದೆ ಇದೆ. ಹನ್ನೊಂದು ಜನದಲ್ಲಿ ನೀವು ಯಾವ ಸ್ಥಾನದಲ್ಲಿ ಇರ್ತೀರಾ ಅಂತ ಫಲಿತಾಂಶ ಬಂದ ದಿನ.
ನಾನು ಮೊದಲನೇ ಸ್ಥಾನಕ್ಕೆ ಹೋಗಬೇಕು ಅಂತ ಆಸೆ ಇರುತ್ತೆ, ಆದರೆ ಯಾವ ಸ್ಥಾನದಲ್ಲಿ ಇರ್ತೀನಿ ಅನ್ನೋದು ಶಿಕ್ಷಕರು ನನ್ನನ್ನು ನಿರ್ಧರಿಸ್ತಾರೆ.
ಶಿಕ್ಷಕರು
ಮೊ
ಕಾನ್ಫಿಡೆನ್ಸ್ ಇದೆ ಸರ್?
ಇದೆ, ಎಲ್ರಿಗೂ ಕಾನ್ಫಿಡೆನ್ಸ್ ಇದ್ದೇ ಚುನಾವಣಾ ಕಣಕ್ಕೆ ಬರೋದು. ಅದನ್ನು ನಿರ್ಧರಿಸೋರು ನಮ್ಮ ಮತದಾರ ಪ್ರಭುಗಳು, ಅಂದರೆ ನಮ್ಮ ಶಿಕ್ಷಕರು. ಅವರಿಗೆ ಯಾರು ಯೋ ಯೋಗ್ಯ ಅಂತಾರೋ ಅವರನ್ನು ಅವರು ಆಯ್ಕೆ ಮಾಡ್ತಾರೆ.
ಶಿಕ್ಷಕರ ಕ್ಷೇತ್ರದ ಚುನಾವಣೆ ಅಂತ ಹೇಳಿದ್ರೆ ಕನಿಷ್ಠ ಒಂದೂವರೆ ಎರಡು ವರ್ಷದಿಂದ ಪ್ರ ಪ್ರಚಾರದಲ್ಲಿರಬೇಕು, ಲೀಸ್ಟ್ ಮಾಡಬೇಕು, ಪಟ್ಟಿ ಮಾಡಬೇಕು, ಸಂಪರ್ಕ ಮಾಡಬೇಕು. ನಾಲ್ಕು ಜಿಲ್ಲೆಗಳು ಈ ಒಂದು ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಬರುತ್ತೆ. ನೀವು ಯಾವಾಗಲಿಂದ ಪ್ರಚಾರದಲ್ಲಿದ್ದೀರಾ, ಯಾವ ರೀತಿ ಒಡನಾಟದಲ್ಲಿದ್ದೀರಾ, ಏನಂತ ಓಟ್ ಕೇಳ್ತಾ ಇದ್ದೀರಾ ಅಂತ ಹೇಳಿ?
ನಾನು ಸ್ನೇಹಮಯಾಗಿ ಕಳೆದ ಒಂದು ಏಳು ತಿಂಗಳಿಂದ ಎಲ್ಲ ಕಡೆ ಕಡೆನೂ ಹೋಗಿ, ಅಂದರೆ ನಾನು ಚಾಮರಾಜನಗರ, ಮೈಸೂರು, ಹೀಗೆ ಎಲ್ಲ ಕಾಲೇಜುಗಳಲ್ಲೂ ನಾನು ಈ ಸಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೇ ಮಾಡ್ತಿದ್ದೀನಿ. ದಯವಿಟ್ಟು ತಾವೆಲ್ಲರೂ ಕೂಡ ನನಗೆ ಮತ ನೀಡಿ ಜಯಶೀಲರು ಮಾಡಿ ಅಂತ ನಾನು ಆರರಿಂದ ಏಳು ತಿಂಗಳ ಹಿಂದೆಯೇ ನಾನು ಪ್ರಚಾರ ಮಾಡ್ಕೊಂಡು ಬಂದಿದ್ದೀನಿ.
ಏನಂತಾರೆ ನಮ್ಮ ಡಿ ಡಿ ಪಿ ಅವ್ರು ಬಂದ್ರಂತಾರೆ, ಏನಂತಾರೆ, ಹೆಂಗೆ ಗುರುತಿಸ್ತಾರೆ ಸರ್ ನಿಮ್ಮನ್ನ?
ಎಲ್ಲರೂ ನನ್ನನ್ನು ಈಗಲೂ ಡಿ ಡಿ ಪಿ ಯು ಅಂತಲೇ ಗುರುತಿಸ್ತಾರೆ, ಆದರೆ ರಾಜಕಾರಣಿ ಅಂತ ನನ್ನ ಗುರುತಿಸಲ್ಲ ಅವರು. ನಾನು ಅವ್ರಿಗೆ ಹೇಳಿದ್ದೀನಿ, I am not a politician, I am a teacher, I am professionally teacher. ನಾನು ಬೇಸಿಕಾಗಿ ಟೀಚರ್ ಆಗಿರೋದ್ರಿಂದ ಸಮಸ್ಯೆಗಳೆಲ್ಲಿದೆ ಅಲ್ಲಿಗೆ ನಾನು ಬರ್ತಾಯಿದ್ದೀನಿ. ಸೊ ಹಾಗಾಗಿ ಈಗ ಈ ಒಂದು ಹೊಸ ಹೆಜ್ಜೆ ನಾನು ಪಾಲಿಟಿಕ್ಸ್ಗೆ ಇಡತ್ತೆ ಇಡಬೇಕು ಅಂತ ಇರೋದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ನಾನು ಕೇಳಿದ್ದೀನಿ.
ಯಾಕಂದರೆ ಸರ್ ಇಂತಹ ವ್ಯವಸ್ಥೆ ಒಳಗಡೆ, ಯಾಕಂದರೆ ಈ ಶಿಕ್ಷಣ ಕ್ಷೇತ್ರ, ಪದವೀಧರರ ಕ್ಷೇತ್ರ ಏನಿದೆ, ಇಲ್ಲೆಲ್ಲ ತುಂಬ ನಾಲೆಡ್ಜ್ ಇರೋರು, ಸಮಾಜಕ್ಕೆ ಮಾದರಿ ಆದವರು, ಟೀಚರ್ ಅಂತ ಹೇಳಿದ್ರೆ ಒಂದು ರೆಸ್ಪೆಕ್ಟ್ ಇದೆ. ಯಾಕಂದರೆ ಒಬ್ಬ ಶಿಕ್ಷಕನಿಗೆ ಈ ದೇಶದ ಪ್ರಧಾನಿಯಿಂದ ಹಿಡಿದು ಸೈಂಟಿಸ್ಟಿಂದ ಹಿಡಿದು ಎಲ್ಲ ಆಯಾಮಗಳಲ್ಲೂ ಕೂಡ ಆ ವ್ಯಕ್ತಿಗಳನ್ನು, ರಿಸೋರ್ಸ್ ಪರ್ಸನ್ಗಳನ್ನು ಉತ್ಪಾದನೆ ಮಾಡ್ತಕ್ಕಂಥ ಒಂದು ಏಕೈಕ ಶಕ್ತಿ ಇರ್ತಕ್ಕಂಥದ್ದು ಅದು ಟೀಚರ್ಸಿಗೆ ಮಾತ್ರ. ಬಟ್ ಅದೇ ಶಿಕ್ಷಕ ಸಮುದಾಯವನ್ನು ಕೂಡ ಕರಪ್ಟ್ ಮಾಡ್ತಕ್ಕಂಥ ಕೆಲಸಗಳು ನಡೀತಾ ಇದೆ, ಆಮಿಷಗಳು, ದುಡ್ಡುಗಳನ್ನ ಕೊಡ್ತಕ್ಕಂಥದ್ದು. ಅಟ್ ಎ ಸೇಮ್ ಟೈಮ್ ಸಾಕಷ್ಟು ಜನ ಶಿಕ್ಷಕರುಗಳು ಕೂಡ ಅವ್ರು ಕೊಟ್ಟಂಥ ಆಫರ್ಗಳನ್ನು ಸ್ವೀಕಾರ ಮಾಡ ಮಾಡ್ತಿದ್ದಾರೆ ಅನ್ನೋದು ಕೂಡ ಚರ್ಚೆ ಆಗ್ತಿದೆ. ಇದು ಎಷ್ಟು ಸರಿ ಅಂತ ಅನಿಸುತ್ತೆ ನೀವೊಬ್ಬರು ಟೀಚರ್ ಆಗಿ, ಒಬ್ಬರು ಡಿ ಡಿ ಪಿ ಆಗಿ?
ಒಬ್ಬ ಶಿಕ್ಷಕರನ್ನ ಈ ರೀತಿ ಹೆಂಡ, ಹಣ ಮತ್ತು ಈ ದುಡ್ಡು ಇದರಿಂದ ಆಮಿಷಕ್ಕೆ ಒಳಮಾಡು ಒಳಗೊಡಿಸೋದು ನಿಜವಾಗ್ಲೂ ಅದೊಂದು ತುಂಬ ತಪ್ಪು ಅನಿಸುತ್ತೆ. ಆದರೂ ನಮ್ಮ ಶಿಕ್ಷಕರು ಕೂಡ ಹೋಗಬಾರ್ದು. ಆದರೆ ತೊಂಬತ್ತು ಭಾಗ ಶಿಕ ಶಿಕ್ಷಕರು ಆ ರೀತಿ ಹೋಗಿಲ್ಲ. ಎಲ್ಲೋ ಒಂದು ಸ್ವಲ್ಪ ಜನ ಶಿಕ್ಷಕರು ಹೋಗಿರ್ಬೋದೇ ಹೊರತು ಇನ್ನು ಹೆಚ್ಚು ಶಿಕ್ಷಕರು ಎಲ್ಲ ಪ್ರಾಮಾಣಿಕವಾಗಿರೋದ್ರಿಂದ ಇದು ಆಮಿಷಕ್ಕೆ ಒಳಗಾಗಿರೋಕ್ಕಿಲ್ಲ ಅಂತ ನನ್ನ ಭಾವನೆ ಇದೆ. ಈಗ ಶಿಕ್ಷಕರು ಇದ್ದಾರೆ, ಆದರೆ ಶಿಕ್ಷಕರನ್ನ
ಚರ್ಚಾ ವಿಚಾರ ಎಷ್ಟು ಪರ್ಸೆಂಟ್ ಇದ್ದಾರೆ ಅಂತ
ನನ್ನ ಪ್ರಕಾರ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಇದ್ದಾರೆ. ಅವರನ್ನು ಇವರು ಯಾರು ರಾಜಕೀಯ ಪಕ್ಷಗಳು ಅಪ್ರಾಮಾಣಿಕರಾಗಿ ಮಾಡ್ತಾಯಿದ್ದಾರೆ. ಈಗ ಈ ಚುನಾವಣೆಯಲ್ಲಿ ಯಾವುದೇ ಆಮಿಷಕ್ಕೊಳಗಾಗದೆ ನಿಜವಾಗಲೂ ನೇರ ಚುನಾವಣೆ ಅಂತಂದರೆ ಸತ್ಯ ಮತ್ತು ನಿಷ್ಠೆಯಿಂದ ಈ ಚುನಾವಣೆಯನ್ನು ನಡೆಸಿದರೆ ಪ್ರಾಮಾಣಿಕರೇ ಈ ಗೆಲುವು ಈ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ. ಯಾಕೆ ಅಂತಂದ್ರೆ ನಾನು ಆಗಿರ್ಬೋದು, ಯಾರು ನಮ್ಮ ಶಿಕ್ಷಕರ ಪ ಪ್ರಕಾರ ನಾನಾಗಿರ್ಬೋದು.
ಆ ಪ್ರಾಮಾಣಿಕರು ನೀವೇ ಆಗಿರ್ತೀರಾ? ಹ್ಞೂ ಓಕೆ. ಕಾಂಗ್ರೆಸ್ ಪಕ್ಷದಿಂದ ಮರಿ ತಿಬ್ಬೇಗೌಡರು ನಿಂತಿದ್ದಾರೆ, ಅವರು ಕೂಡ ಸತತವಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ಈಗಾಗಲೇ ನಾಲ್ಕು ಸಾರಿ ನಮ್ಮ ಮರಿತಿಬ್ಬೇಗೌಡರು ಆಯ್ಕೆಯಾಗಿದ್ದಾರೆ. ಅವ್ರನ್ನ ನಾನು ಮನಪೂರ್ವಕ ಗೌ ಗೌರವಿಸ್ತೇನೆ.
ಹೊಸಬ್ರಿಗೆ ಅವಕಾಶ ಕೊಡಿ ಅಂತ.
ಅದನ್ನು ಶಿಕ್ಷಕರು ನಿರ್ಧರಿಸ್ತಾರೆ ಯಾರು ಬೇಕು ಅನ್ನೋದು.
ಏನಂತ
ಅಭ್ಯರ್ಥಿಯಾಗಿ ಬೇಕು ಅನಿಸುತ್ತೆ.
ಬದಲಾವಣೆ
ಬದಲಾವಣೆ ಯಾವುದು ಪ ಪರಿಸರದ ನಿಯಮ ಅದು. ನೇಚರ್ಸ್ ಯಾವಾಗಲೂ ಏನಂತಂದರೆ ಚೇಂಜ್ ಬಯಸುತ್ತೆ. ಚೇಂಜ್ ಆದರೆ ತಾನೇ ಹೊಸತನ ಬರೋದು.
ಓಕೆ, ಮೈತ್ರಿ ಅಭ್ಯರ್ಥಿ ವಿವೇಕಾನಂದ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಆ ವ್ಯಕ್ತಿ ನೀ ವಿವೇಕಾನಂದ ಅವರು ನನಗೆ ಪರಿಚಯನೇ ಇಲ್ಲ ಸೋಫಾರ್. ಅವರು ನನಗೆ ಗೊತ್ತಿ ಗೊತ್ತಿದೆ, ಸದ್ದು ಮಾಡ್ಬೋದು.
ಅಕಾಡೆಮಿಲಿ ಇದ್ದಾರೆ, ಅವರ ಹೆಸರು ತುಂಬ ಸದ್ದು ಮಾಡ್ತಾ ಇರೋದು.
ಆ ವ್ಯಕ್ತಿಗತವಾಗಿ ನನಗೆ ಅವರು ಜಾಸ್ತಿ ಪರಿಚಯನೇ ಇಲ್ಲ, ನಾನು ನೋಡೇ ಇಲ್ಲ ಇನ್ನು. ಅದು ಮ್ಯಾಂಡೇಟ್ರಿ ಅಲ್ವಲ್ಲ ಕಾನ್ಸ್ಟಿಟ್ಯೂಷನಲ್ ರೈಟ್ಸಲ್ಲಿ.
ಬಟ್ ಮಾರಲಿ
ಮಾರಲಿ ಆ್ಯಕ್ಚುಲಿ ಬೇಕು ಅಂತಂದರೆ ನಮ್ಮ ಟೀಚರ್ಸೇ ಸೆಲೆಕ್ಟ್ ಮಾಡಬೇಕು, ಅವರೇ ಎಲೆಕ್ಟ್ ಮಾಡಬೇಕು. ಯಾಕೆ ಅಂತಂದರೆ ಈ ನಾಲೆಡ್ಜ್ ಏನಿದೆ, ಆ ನಾಲೆಡ್ಜ್ ಪರ್ಸನ್ಸ್ ಯಾರಿದೆ, ಈ ಇಂಟೆಲೆಕ್ಚುಯಲ್ ಫ್ಲೋರಲ್ಲಿ ಯಾರು ಬೇಕು ಅಂತಾರೋ ಅವರನ್ನ ಟೀಚರ್ಸ್ ಕಲ ಎಲೆಕ್ಟ್ ಮಾಡ್ತಾರೆ. ಸತ್ಯವಾಗಿ ನಿಜವಾಗಲೂ ಪ್ರಾಮಾಣಿಕ ಯಾರು ಟೀಚರ್ಸ್ ಇದ್ದಾರೆ, ಅವ್ರಿಗೆ ಸಮಸ್ಯೆಗಳಿಗೆ ಯಾರು ಸ್ಪಂದಿಸ್ತಾರೆ ಅಂಥವ್ರನ್ನ ಅವ್ರು ಆಯ್ಕೆ ಮಾಡ್ತಕ್ಕಂಥ ರೈಟ್ಸ್ ಅವ್ರಿಗಿದೆ, ಹಕ್ಕಿದೆ. ಅವ್ರನ್ನ ಅವರು ಎಲೆಕ್ಟ್ ಮಾಡ್ತಾರೆ ಟೀಚರ್ಸು.
ಯಾವ ವ್ಯಕ್ತಿ ಒಂದು ಚುನಾವಣೆಯಲ್ಲಿ ಅದರಲ್ಲೂ ಪಕ್ಷೇತರವಾಗಿ ನಿಲ್ತಾರೆ, ಅವರ ಹೆಸರು ಸ್ವಲ್ಪ ಪ್ರಬಾಲವ ಪ್ರಭಾವಿಯಾಗಿ ಕೇಳಿಬರುತ್ತೆ. ಅಂಥ ಸಂದರ್ಭದಲ್ಲಿ ಸಹಜವಾಗಿ ಟೀಕೆಗಳು, ಆರೋಪಗಳು ಬರ್ತಾ ಇರುತ್ತೆ. ಈಗ ನಿಮ್ಮನ್ನು ಕೂಡ ಹೊರತುಪಡಿಸಿಲ್ಲ, ನಿಮ್ಮ ಹೆಸರು ಕೂಡ ತಳಕು ಹಾಕೊಳ್ತಾ ಇದೆ. ಒಂದು ಬಾರಿ ಹೇಳ್ತಾರೆ ಮೈತ್ರಿ ಅಭ್ಯರ್ಥಿಯನ್ನು ಗೆಲ್ಲಿಸ್ಲಿಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಸೋಲಿಸ್ಲಿಕ್ಕೆ ಆ ಕಡೆ ಇಳಿಸಿದ್ದಾರೆ ಅಂತ ಒಂದು ಚರ್ಚೆ ನಡೀತದೆ. ಮತ್ತೊಂದು ಚರ್ಚೆ ನಡೀತದೆ, ಎಲ್ಲೋ ಉಸ್ತುವಾರಿ ಸಚಿವರ ಜೊತೆ ಮ್ಯಾಚ್ ಫಿಕ್ಸಿಂಗ್ ಆಗಿದ್ದಾರೆ, ಅವ್ರ ಅವ್ರಿಗೆ ನೀವು ನಂಬೇಡಿ ಅನ್ನೋದು ಮತ್ತೊಂದು ಅಪಪ್ರಚಾರ ನಡೀತಿದೆ. ಈ ಇವೆರಡು ಟೀಕೆಗಳಿಗೆ ನಿಮ್ಮ ಉತ್ತರ ಏನು ಅಂತ?
ಈಗಾಗಲೇ ನಾನು ಹೇಳಿದ್ದೀನಲ್ಲ, ಸನ್ಮಾನ್ಯ ಮಾದೇವಪ್ಪನವರನ್ನು ಕೂಡ ನಾನು ಭೇಟಿ ಮಾಡಿಲ್ಲ, ನಾನು ಮಾತಾಡ್ಸೇ ಇಲ್ಲ. ಎರಡನೇದಾಗಿ ವಿವೇಕಾನಂದ ಅವರು ನನ್ನ ಪರಿಚಯನೇ ಇಲ್ಲ. ಹಾಗಾಗಿ ಈ ಎಲ್ಲ ಆರೋಪಗಳು, ನನ್ನ ಮೇಲಿರ್ತಕ್ಕಂಥ ಆರೋಪಗಳು ಸುಳ್ಳು. ನಾನು ನನ್ನ ಸ್ವಯಂ ಪ್ರೇರಿತನಾಗಿ ಹೇಳಿದ್ದೇನಲ್ಲ ಮೊದಲೇ, ನನ್ನ ಎಲ್ಲ ಹಿತೈಷಿಗಳ ಮತ್ತು ಸ್ನೇಹಿತರ ಒತ್ತಾಸೆಯಿಂದ ನಾನು ಈ ಚುನಾವಣಾ ಕಣದಲ್ಲಿ ಸ್ಪರ್ಧಿಸಿದ್ದೇನೆ.
ಎಷ್ಟು ಖರ್ಚು ಮಾಡ್ತೀರಿ ಸರ್? ಯಾಕಂದರೆ ಈಗ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ನಲವತ್ತು ಕೋಟಿ ಖರ್ಚು ಮಾಡ್ತಾರೆ ಅನ್ನೋದು ಸಾರ್ವಜನಿಕರೇ ಚರ್ಚೆ ಮಾಡ್ತಿದ್ದಾರೆ, ಪರಸ್ಪರ ಅಭ್ಯರ್ಥಿಗಳ ಟೀಕೆ ಮಾಡ್ತಿದ್ದಾರೆ. ನೀವು ಎಷ್ಟು ಖರ್ಚು ಮಾಡ್ತಿದ್ದೀರಾ ಅಂತ ನಿಮ್ಮ ಚುನಾವಣೆಗೆ?
ನನ್ನ ಚುನಾವಣಾ ಖರ್ಚು ತುಂಬ ಕನಿಷ್ಠವಾಗಿರುತ್ತೆ. ಯಾಕೆ ಅಂತಂದರೆ ನಾನು ಯಾವುದೇ ರೀತಿಯ ಏನೂ ಕೂಡ ನಮ್ಮ ಶಿಕ್ಷಕರಿಗೆ ನನ್ನ ಮತ್ ಏನೂ ಕೊಡಲ್ಲ.
ನೀವೇನು ಡೈರಿ ಏನೆಲ್ಲ ಕೊಡಲ್ಲ?
ಕೊಡಬೇಕಾದ ಅವಶ್ಯಕತೆ ನನಗಿಲ್ಲ ಅನ್ನಿಸ್ತು. ಯಾಕೆ ಅಂತಂದರೆ ನಾನು ಅವರ ಓಟ್ ಕೇಳ್ತಾ ಇದ್ದೀನಿ ಹೊರತು ಬೇರೆ ಏನೂ ಕೊಡಲ್ಲ. ನಾನು ಸಪೋಸ್ ನನ್ನನ್ನು ಗೆಲ್ಲಿಸಿದರೆ ಆಗಿದರೆ ಆವಾಗ ನಾನು ನನ್ನ ಮನಪೂರ್ವಕವಾಗಿ ಅವ್ರಿಗೆಲ್ಲವೂ ಕೂಡ ಕಿರುಕಾಣಿಕೆಯನ್ನು ಕೊಡ್ಬೋದು. ಆಗ ಈವಾಗ ಇಲ್ಲ. ಯಾಕೆಂತಂದರೆ ಆ ಕೊಟ್ಟು ಕೊಟ್ಟರು ಅದು ಕೂಡ ಒಂದು ಆಮಿಷ ಅಂತಂಗೆ ಆಗುತ್ತೆ.
ಯಾಕಂದ್ರೆ
ಯಾವುದೇ ಒಂದು ಸಣ್ಣ ಒಂದು ಗಿಫ್ಟ್ ಕೊಟ್ಟರು, ಒಂದು ಆರ್ಟಿಕಲ್ ಕೊಟ್ಟರು ಕೂಡ it may be ತಪ್ಪು ಅದು. ನಾನು ಅದನ್ನು ಕೊಟ್ಟು ಅವ್ರನ್ನ ನಾನು ಏನಾಗಿ ಮಾಡಲ್ಲ, ಓಟ್ ಕೇಳಲ್ಲ, ಅವಶ್ಯಕತೆ ಇಲ್ಲ.
ಓಟ್ ಕೇಳಲ್ಲ.
ಹಾಗಾಗಿ
ಅಂದರೆ ಈಗ ನೀವು ಚುನಾವಣೆಗೆ ನಿಂತಿರ್ತ ನಿಂತಿರ್ತಕ್ಕಂಥದ್ದು ಗೆಲ್ಲಬೇಕು ಅಂತನಾ ಅಥವಾ ನನಗೊಂದು ಅನುಭವ ಆಗಬೇಕು ಅಂತನಾ? ನಾನು ಎರಡು ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀನಿ, ನಿಜವಾಗ್ಲೂ ನಾನೆಷ್ಟು ಓಟ್ ತಗೊಳ್ತೀನಿ ಅಂತ ಟೆಸ್ಟ್ ಮಾಡೋಕ್ಕೆ ನಿಂತಿದ್ದೀರಾ ಹೇಗೆ ಅಂತ?
ಗೆಲ್ಲಬೇಕು ಅನ್ನೋದೇ ನನ್ನ ಪ್ರೈಮ್, ನನ್ನ ಮೊದಲ ಪ್ರಯತ್ನ. ಗೆಲ್ಲಲೇಬೇಕು ಈ ಚುನಾವಣೆಯಲ್ಲಿ. ಗೆದ್ದು ಶಿಕ್ಷಕ ಸಮೂಹಕ್ಕೆ ಏನಾದರೂ ನನ್ನಿಂದ ಒಂದು ಸಹಾಯ ಮಾಡಬೇಕು ಅನ್ನೋದೇ ಪ್ರಥಮ ಆದ್ಯತೆ.
ಒಂದು ಗಂಭೀರವಾಗಿ ಸರ್, ಒಂದು ಒಂದು ವಿಚಾರ ಗಂಭೀರವಾಗಿ ಚರ್ಚೆ ಆಗ್ತಿದೆ. ಹೇಳಿ ಕೇಳಿ ಮೈಸೂರು, ಹಾಸನ, ಮಂಡ್ಯ, ಚಾಮರಾಜನಗರ ತುಂಬ ಘಟಾನುಘಟಿ ರಾಜಕಾರಣಿಗಳು, ರಾಜ್ಯ ರಾಜಕಾರಣವನ್ನೇ ಅಲ್ಲೋಲ ಕಲ್ಲೋಲ ಮಾಡ್ತಕ್ಕಂಥ ಶಕ್ತಿಶಾಲಿ ರಾಜಕಾರಣಿಗಳು ಈ ನಾಲ್ಕು ಜಿಲ್ಲೆಯಲ್ಲಿದ್ದಾರೆ. ಈ ನಾಲ್ಕು ಜಿಲ್ಲೆಯ ಶಿಕ್ಷಕರು ನಿಮಗೆ ಓಟ್ ಹಾಕಬೇಕಾಗ್ತದೆ. ಯಾಕಂದರೆ ಪ್ರತಿಯೊಂದು ಮೈತ್ರಿಯ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿ ಒಂದು ಕಡೆ ಇದ್ದರೆ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಅಭ್ಯರ್ಥಿಗೆ ಮತ್ತೊಂದು ಬಲ. ಇಂತಹ ಕಾಲಘಟ್ಟದಲ್ಲಿ ನೀವು ಏನು ಓಟ್ ತಗೊಳ್ತೀರಾ ಅದ್ರ ಮೇಲೆ ಮೈತ್ರಿ ಅಭ್ಯರ್ಥಿ ಅಥವಾ ಕಾಂಗ್ರೆಸ್ ಅಭ್ಯರ್ಥಿಯವರ ಸೋಲು ಗೆಲುವು ನಿರ್ಧಾರ ಆಗ್ತದೆ ಅನ್ನೋದೊಂದು ಮಾತಿದೆ.
ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಯಾಕೆಂದರೆ ನಾನು ಎಷ್ಟು ಓಟ್ ತಗೋತೀನೋ ಅದು ನನ್ನ ವೈಯಕ್ತಿಕ. ಆದರೆ ಅವರು ಸೋಲಿಗೆಲ್ಲ ಮತ್ತು ಗೆಲುವಿಗೆಲ್ಲ ಕಾರಣ ಆಗುತ್ತೆ ಅನ್ನೋದಕ್ಕೆ ಅದು ನನಗೆ ನಿಜವಾಗ್ಲೂ ಅದು ಗೊತ್ತಿಲ್ಲ. ಅದು
ಎಷ್ಟು ಎಷ್ಟು ಅಪ್ರಾಕ್ಸಿಮೇಟ್ ನನಗೆ ಎಷ್ಟು ಓಟ್ ಎಷ್ಟು ಓಟ್ ಬರುತ್ತೆ ಅಂತ ನಿಮ್ಮ ಕ್ಯಾಲ್ಕುಲೇಷನ್ ಇದೆ ಸರ್? ಎಷ್ಟು ಓಟನ್ನು ನೀವು ರೀಚ್ ಆಗಿದ್ದೀರಾ?
ನಾನು ಎಲ್ಲ ಜಿಲ್ಲೆಗಳಲ್ಲೂ ಪ್ರಚಾರ ಮಾಡಿ ಬಂದಿದ್ದೇನೆ. ಆದರೆ ಇಷ್ಟೇ ಓಟ್ ಬರುತ್ತೆ ಅಂತ ಹೇಳಿಲ್ಲ. ನಾನು ಮೂ ನಾನು ಐದು ಸಾವಿರ ಬ ಐದು ಸಾವಿರದಿಂದ ಮೇಲೆ ಬರಬೇಕು ಅಂತ ನನ್ನ ನಂಬಿಕೆ ಇದೆ.
ಗೋಲ್
ನೋಡೋಣ, ನಾನು ಜೈ ಗೆಲ್ಲಬೇಕು ಅಂತಲೇ ಬಂದಿರೋದ್ರಿಂದ ಐದು ಸಾವಿರ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ
ಅದು ನೋಡಬೇಕು ಈಗಿನ ದಿನದಲ್ಲಿ ಹೇಗಾಗುತ್ತೆ ಅಂತ.
ಓಕೆ ಸರ್, ಕೊನೆಯದಾಗಿ ನೀವು ಪ್ರಾಮಾಣಿಕರು, ಸಾಕಷ್ಟು ಜನ ನೋಡಿದ್ದೀವಿ ರಾಜಕಾರಣದಲ್ಲಿ ಪ್ರಾಮಾಣಿಕತೆ, ಸರಳತೆ, ಒಳ್ಳೆತನ. ಕೈಯಲ್ಲಿ ಹಣಕಾಸಿಲ್ಲ ಅಂತ ಹೇಳಿದ್ರೆ ರಾಜಕೀಯ ವ್ಯವಸ್ಥೆ ಒಳಗಡೆ ಅವ್ರನ್ನ ಒಂದು ರೀತಿ ಬೇರೆ ರೀತಿಯಲ್ಲಿ ನೋಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ. ಅಂದರೆ ಈ ಭ್ರಷ್ಟಾಚಾರದ ಹುಚ್ಚಾಟದ ರಾಜಕಾರಣದಲ್ಲಿ ಪ್ರಾಮಾಣಿಕರು ಮೂಲೆ ಗುಂಪಾಗ್ತಿದ್ದಾರೆ. ರಾಜಕಾರಣದಿಂದ ಒಂದು ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿರೋದು ಒಳ್ಳೇದಪ್ಪ ಅನ್ನೋ ಪರಿಸ್ಥಿತಿ ಚುನಾವಣೆ ಮುಗಿದ ಬಳಿಕ ಸಾಕಷ್ಟು ಜನ ಹಂಚ್ಕೊಂಡಿದ್ದಾರೆ. ನಿಮ್ಮ ಮನಸ್ಥಿತಿ ಯಾವ ಥರ ಇದೆ ಅಂತ ಈ ಒಂದು ವ್ಯವಸ್ಥೆ ಒಳಗಡೆ ಧುಮುಕಿದ ನಂತರ?
ಈ ವ್ಯವಸ್ಥೆಯಲ್ಲಿ ಧುಮುಕಿದ ನಂತರ ಗೊತ್ತಾಗಿದೆ ಹೊರಗಡೆ ಹೇಗೆ ಹೇಳ್ತಾ ಇದ್ರು ಅನ್ನೋದು ಈಗ ನನಗೆ ಅನುಭವ ಇದೆ.
ಏನು ಸರ್, ಏನೇನೇ ಒಂದು ಎಕ್ಸಾಂಪಲ್ ಮಾಡಿ.
ಹಾಂ,
ಏನು
ಅದೇ ಇವಾಗ ಈ ಏನು ನಮ್ಮ ಟೀಚರ್ಸು ಅಂತಂದರೆ ಯಾರು ಶಿಕ್ಷಕ ಸಮೂಹನ ತಪ್ಪು ದಾರಿಗೆ ಎಳಿತಾ ಇದ್ದಾರೆ ಅನ್ನೋದು ನನಗೊಂದು ಅನುಭವ ಆಗಿದೆ ಇವಾಗ. ಆದರೆ ಅದನ್ನು ತಪ್ಪಿಸಬೇಕು ಅಂತಂದರೆ ಜಾಗೃತಿ ಮೂಡಿಸ್ಬೇಕು.
ಜಾಗೃತಿ ಮೂಡಿಸ್ತೀರಾ ಜನರಲ್ಲಿ?
ಈಗ ನಾನಿಲ್ಲ ಅಂತಂದರೂ ನನ್ನ ಹಾಗೆ ಇನ್ನೂ ಇರ್ತಕ್ಕಂಥ ಪ್ರಾಮಾಣಿಕರು ಬಂದು ಈ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಬೇಕು. ಯಾಕೆ ಅಂದರೆ ವಿಧಾನ ಪರಿಷತ್ ಅನ್ನೋದು ಚಿಂತಕರ ಚಾವಡಿ ಅಂತ ಇರೋದು. ಅದು ಆ ಚಿಂತಕರ ಚಾವಡಿ, ಜ್ಞಾನಿಗಳ ಚಾವಡಿ ಅಂತ ಹೇಳಿದ್ಮೇಲೆ ಅಲ್ಲಿ ಜ್ಞಾನಿಗಳೇ ಇರಬೇಕು, ಅಂಥವ್ರಿಗೆ ಅದು ಮೀಸಲಾಗಿರಬೇಕು ಅನ್ನೋದು ನನ್ನ ಭಾವನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಪಕ್ಷೇತರ ಅಭ್ಯರ್ಥಿಯಾದಂತಹ ನಾಗಮಲ್ಲೇಶ್ವರವರ ಮಾತು. ಯಾಕಂದರೆ ನಾವು ಯಾರಿಗೂ ಕೂಡ ಕಮಿಟ್ ಆಗಿಲ್ಲ ಅಥವಾ ಯಾವುದೇ ಪಕ್ಷದವ್ರನ್ನ ಗೆಲ್ಲಿಸಲಿಕ್ಕೆ ಸೋಲಿಸಲಿಕ್ಕೆ ನಾನು ಚುನಾವಣೆಗೆ ನಿಂತಿಲ್ಲ.
ನಾನು ಎರಡು ಜಿಲ್ಲೆಯಲ್ಲಿ ಉನ್ನತ ಅಧಿಕಾರಿಯಾಗಿ ಶಿಕ್ಷಣ ಇಲಾಖೆಯನ್ನು ಸೇವೆಯನ್ನು ಸಲ್ಲಿಸಿದ್ದೀನಿ. ನಾನು ಕೂಡ ಟೀಚರ್ ಆಗಿದ್ದೀನಿ. ನನಗೂ ನನ್ನದೇ ಆದಂಥ ಒಂದು ಹಿನ್ನೆಲೆ ಇದೆ. ನನ್ನನ್ನು ಬೆಂಬಲಿಸ್ತಕ್ಕಂಥ ಒಂದಷ್ಟು ಶಿಕ್ಷಕರಿದ್ದಾರೆ. ಆದರೆ ಈ ಒಂದು ವ್ಯವಸ್ಥೆ ಒಳಗಡೆ ಏನು ಪರಿಷತ್ತನ್ನು ನಾವು ಚಿಂತಕರ ಚಾವಡಿ ಅಂತ ಹೇಳ್ತೀವಿ. ಎಜುಕೇಷನ್ ಇರೋರು, ಆ ಕ್ಷೇತ್ರದಲ್ಲಿ ನಾಲೆಡ್ಜ್ ಇರ್ತಕ್ಕಂಥ ವ್ಯಕ್ತಿಗಳು ಪಕ್ಷದಿಂದ ನಿಲ್ಲಿ, ಪಕ್ಷೇತರವಾಗಿ ನಿಲ್ಲಿ, ಅಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ತಾರೆ ಅನ್ನೋ ಒಂದು ಭರವಸೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.